ಮಾರನೇ ದಿನ ಬೆಳಗ್ಗೆ ಸ್ವಪ್ನ ಮಾಮೂಲಿ ತರ ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಳೆ. ಅಮ್ಮ, ಅಮ್ಮ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಆಯ್ತಮ್ಮ ಸ್ವಪ್ನ, ಹೋಗ್ಬಾ. ಈ ಮದುವೆ ನಡೆದಿದ್ರೆ ಇಷ್ಟೊತ್ತಿಗೆ ನೀನು ನಿನ್ನ ಗಂಡನ ಮನೇಲಿ ಇರ್ತಿದ್ದೆ, ಆದರೆ ಇನ್ನೂ ತವ್ರ ಮನೇಲೇ ಇದೆಯಾ? ಅಮ್ಮ, ನೀನು ಇನ್ನೂ ಅದನ್ನೇ ಯೋಚನೆ ಮಾಡ್ತಿದ್ಯಾ? ನೋಡು, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು ಅಷ್ಟೇ. ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಕೆಲ್ಸಕ್ಕೆ ಹೊರಡ್ತೀನಿ. ಸ್ವಪ್ನ ಒಂದು ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಿರ್ತಾಳೆ. ಅವಳಿಗೆ ಎಷ್ಟೇ ನೋವಿದ್ರೂ ಮಕ್ಕಳ ಮುಂದೆ ಪಾಠ ಮಾಡ್ತಾ, ಅವ್ರು ಆಡೋ ಮುದ್ದು ಮುದ್ದು ಮಾತುಗಳನ್ನ ಕೇಳ್ತಾ ಸಂಜೆವರೆಗೂ ಕಾಲ ಕಳೀತಾ ಇರ್ತಾಳೆ. ಸ್ವಪ್ನ ಸಂಜೆ ತನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರ್ಬೇಕಾದ್ರೆ ಒಬ್ಬ ಹುಡುಗ ಹುಡುಗಿ ಮರದತ್ರ ನಿಂತ್ಕೊಂಡು ಮಾತಾಡ್ತಿರೋದನ್ನ ನೋಡ್ತಾಳೆ. ರೋಹಿತ್, ನೀನ್ ನನ್ನ ಕೈ ಬಿಡಲ್ಲ ತಾನೆ? ನಾನು ನಿನ್ನೇ ನಂಬಿದ್ದೀನಿ ಕಣೋ.
<laughs> ದೀಕ್ಷಾ, ಇದೇನು ಈ ಥರ ಕೇಳ್ತಿದ್ಯಾ? ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿಂಗೂ ಗೊತ್ತು ತಾನೇ?
ಆ ಹುಡುಗ ಹುಡುಗಿ ಮಾತಾಡಿದ್ದೆಲ್ಲ ಸ್ವಪ್ನಾಗೆ ಕೇಳಿಸುತ್ತೆ. ಅವಳು ಏನೋ ಯೋಚನೆ ಮಾಡ್ತಾ ಹಾಗೆ ಅಲ್ಲಿಂದ ಹೊರಟೋಗ್ತಾಳೆ. ಸ್ವಪ್ನ, ಇದೇನಮ್ಮ ಇದು? ಏನೋ ಯೋಚನೆ ಮಾಡ್ಕೊಂಡೇ ಬರ್ತಿದ್ಯಾ? ಏನಾಯ್ತು? ಓ, ನಿನ್ನ ಮದುವೆ ನಿಂತೋಯ್ತಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ನೀನುವಾ? ಇಲ್ಲಮ್ಮ, ನಾಳೆ ಮಕ್ಕಳಿಗೆ ಟೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಕ್ವೆಶನ್ ಪೇಪರ್ ರೆಡಿ ಮಾಡಬೇಕು, ಆದರೆ ಟೆಕ್ಸ್ಟ್ ಬುಕ್ನ ಸ್ಕೂಲಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಹೌದಾ, ಸರಿ, ಕಾಫಿ ಮಾಡಿಟ್ಟಿದ್ದೀನಿ, ಹೋಗಿ ಕುಡಿ. ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಬರೋದು ಲೇಟ್ ಆಗುತ್ತೆ. ಸರಿ ಅಮ್ಮ, ಆಯಿತು. ಇವತ್ತ ಹುಡುಗ ಹುಡುಗಿ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡ್ಮೇಲೆ ಮತ್ತೆ ನನಗೆ ಆ ಘಟನೆ ನೆನಪು ಬರ್ತಾನೆ ಇದೆ. ನಾನು ಮರಿಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಮತ್ತೆ ಮತ್ತೆ ಈ ಥರ ಇನ್ಸಿಡೆಂಟ್ಗಳಾದಾಗ ಅದೆಲ್ಲ ನನ್ನ ನೆನಪಿಗೆ ಬರುತ್ತೆ. ಸ್ವಪ್ನ ತನ್ನ ಜೀವನದಲ್ಲಿ ಏನೇನು ನಡೀತು ಅನ್ನೋದನ್ನ ನೆನಪು ಮಾಡ್ಕೋತಾ ಇರ್ತಾಳೆ. ಹಾಗಾದ್ರೆ ಸ್ವಪ್ನ ಇಷ್ಟೊಂದು ಯೋಚನೆ ಮಾಡೋಕ್ಕೆ ಕಾರಣ ಏನು? ಅವಳು ಯಾಕೆ ಮದುವೆ ಬೇಡ ಅಂತಿದ್ದಾಳೆ? ಬನ್ನಿ ನೋಡ್ತಾ ಹೋಗೋಣ. ಸ್ವಪ್ನ ಈಗ ತನ್ನ ಜೀವನದಲ್ಲಾದ ಘಟನೆಗಳ ಬಗ್ಗೆ ನೆನ್ಸ್ಕೋತಾ ಇರ್ತಾಳೆ.
ಸ್ವಪ್ನ, ನಾನೊಂದು ಎರಡು ಮೂರು ದಿನ ಊರಲ್ಲಿರಲ್ಲ, ಅದಕ್ಕೆ ನಿನ್ಗೆ ಹೇಳಿ ಹೋಗೋಣ ಅಂತ ಬಂದೆ.
ಏನು, ಎರಡು ಮೂರು ದಿನ ಊರಲ್ಲಿರಲ್ವಾ? ಏನ್ ಸಾತ್ವಿಕ್ ನೀನು ಈ ರೀತಿ ಹೇಳ್ತಿದ್ಯಾ?
ಸ್ವಪ್ನ, ಒಂದು ಎರಡು ಮೂರು ದಿನ ತಾನೇ, ಅಡ್ಜಸ್ಟ್ ಮಾಡ್ಕೋ.
ಇಲ್ಲ ಸಾತ್ವಿಕ್, ನನ್ನಿಂದ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ. ಮೊದಲೆಲ್ಲ ನಾನೊಂದು ಎರಡು ದಿನ ನಿನ್ನನ್ನು ಮೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾಗ ನೀನು ಎಷ್ಟು ಬೇಜಾರು ಮಾಡ್ಕೊಳ್ತಿದ್ದೆ. ಈಗ ನೀನು ಎರಡು ಮೂರು ದಿನ ಊರಲ್ಲಿರಲ್ಲ ಅಂದರೆ ನಾನು ಹೇಗೋ ಇರೋದು?
ನನಗೂ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಸ್ವಪ್ನ, ಆದರೆ ಏನು ಮಾಡಲಿ, ನಾನು ಇವಾಗ ಊರಿಗೆ ಹೋಗಲೇಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ.
ಸರಿ, ಆದರೆ ನನಗೆ ಆಗಾಗ ಫೋನ್ ಮಾಡ್ತಿರ್ಬೇಕು.
ಖಂಡಿತ ಮಾಡ್ತೀನಿ.
ಹಾಂ, ಬರೀ ಫೋನ್ ಮಾಡೋದಷ್ಟೇ ಅಲ್ಲ, ನನಗೆ ಅಂತ ಏನಾದರೂ ಒಂದು ಸರ್ಪ್ರೈಸ್ ಗಿಫ್ಟು ತರ್ಬೇಕು ನೀನು, ಗೊತ್ತಾಯ್ತಾ?
ಓಕೆ ಡಿಯರ್, ಡೆಫಿನೆಟ್ಲಿ ತರ್ತೀನಿ, ಓಕೆನಾ? ಸರಿ, ನಾನಿನ್ನು ಬರ್ತೀನಿ, ಬಾಯ್.
ಸ್ವಪ್ನ, ಸ್ವಪ್ನ. ಆಂಟಿ ಬನ್ನಿ. ಸ್ವಪ್ನ, ಅಮ್ಮ ಇಲ್ಲಿ? ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಾಕೆ ಆಂಟಿ? ಅದು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನನ್ನ ಮಗಳು ಬರ್ತಿದ್ಲು. ಅವಳಿಗೆ ನಿಮ್ಮಮ್ಮ ಮಾಡೋ ಹಾಲ್ಬಾಯಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಅದನ್ನ ಹೇಗೆ ಮಾಡೋದು ಅಂತ ಒಂದ್ಸರಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ಬಿಡು, ನಾನು ಆಮೇಲೆ ಬರ್ತೀನಿ. <laughs> ಸರಿ ಆಂಟಿ, ಅಮ್ಮ ಬಂದ್ಮೇಲೆ ಹೇಳ್ತೀನಿ. ಸ್ವಪ್ನ, ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ಬಂದು ಸ್ವಪ್ನ ಸ್ವಪ್ನ ಅಂತ ಕರೆದ್ರು ನಿನಗೆ ಗೊತ್ತಾಗ್ಲೇ ಇಲ್ಲ. ನೀನೇನೋ ಯೋಚನೆಯಲ್ಲಿ ಮುಳುಗೋಗಿದ್ದೆ. ಮದುವೆ ನಿಂತೋಯ್ತು ಅಂತನಾ? ಹಾಗೇನಿಲ್ಲ ಆಂಟಿ, ಹೀಗೆ ಏನೋ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಸರಿ ಅಮ್ಮ, ನಾನೇನು ಬರ್ತೀನಿ. ಅಮ್ಮ ಬಂದರೆ ಹೇಳ್ಬಿಡು. ನಾನು ಸಾತ್ವಿಕ್ನ ಎಷ್ಟೊಂದು ನಂಬಿದ್ದೆ, ಎಷ್ಟು ಆಳವಾಗಿ ಅವನನ್ನು ಪ್ರೀತಿ ಮಾಡಿದ್ದೆ. ಮತ್ತೆ ಸ್ವಪ್ನ ಅದೇ ಯೋಚನೆಗೆ ಹೋಗ್ತಾಳೆ. ಸಾತ್ವಿಕ್ ಯಾರು ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಯಾರು ಅಂತ ಸಾತ್ವಿಕ ಗೊತ್ತಿರಲಿಲ್ಲ. ಆದರೂ ನಾವಿಬ್ರು ಒಬ್ರಿಗೊಬ್ರಿಗೆ ಬಿಟ್ಟಿರೋಕ್ಕಾಗದೇ ಇರೋಷ್ಟು ಕ್ಲೋಸ್ ಆಗ್ಬಿಟ್ವಿ. ಇದನ್ನೇ ಅನ್ಸುತ್ತೆ ಪ್ರೀತಿ ಅನ್ನೋದು. <laughs> ಎರಡು ಮೂರು ದಿನ ಆದ್ಮೇಲೆ, ಅಲ್ಲ, ಸಾತ್ವಿಕ್ ಊರ್ಗೆ ಹೋದವನು ವಾಪಸ್ಸು ಬರಲಿಲ್ಲ, ಫೋನು ಮಾಡ್ಲಿಲ್ವಲ್ಲ, ಏನ್ ತೊಂದರೆ ಆಗಿರ್ಬೋದು? ಹ್ಮ್ ನಾನೇ ಒಂದ್ಸರಿ ಫೋನ್ ಮಾಡಿ ನೋಡೋಣ. ಯಾಕೆ ಸಾತ್ವಿಕ್ ಎಷ್ಟೊತ್ತಿ ಫೋನ್ ಮಾಡಿದ್ರು ಫೋನೇ ತಗೋತಾ ಇಲ್ಲ? ಸಾತ್ವಿಕ್, ನಿನ್ನ ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ ಅಂತ ನಿನಗೆ ಗೊತ್ತಿಲ್ವಾ? ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ನೀನು?
ಸ್ವಪ್ನ,
ಸಾತ್ವಿಕ್, ನೀನ್ ನೀನ್ ನಿಜವಾಗ್ಲೂ ಬಂದಿದ್ಯಾ?
ಯಾಕೆ ಸ್ವಪ್ನ, ಯಾಕೆ ಈ ರೀತಿ ಕೇಳ್ತಿದ್ಯಾ? ಎಷ್ಟೊತ್ತಿಗೆ ನಿನ್ನ ನೋಡ್ತೀನೋ ಅಂತ ಹಾಸ್ಟೆಲಿಂದ ಓಡೋಡ್ ಬಂದೆ. ನನಗೆ ಗೊತ್ತಿತ್ತು ನೀನು ಇದೇ ಜಾಗದಲ್ಲಿ ನನಗೋಸ್ಕರ ಕಾಯ್ತಾ ಇರ್ತೀಯ ಅಂತ. ನೀನು ನೋಡಿದ್ರೆ ಈ ರೀತಿ ಕೇಳ್ತಿದ್ಯಲ್ಲ.
ಕೇಳ್ದೆ ಇನ್ನೇನ್ ಮಾಡ್ಲಿ? ಮೂರ್ ದಿನ ಆಯ್ತು, ನೀನ್ ನನಗೆ ಫೋನೂ ಮಾಡ್ಲಿಲ್ಲ. ನಾನು ಹಿಂಗೆ ಟ್ರೈ ಮಾಡಿದ್ರೆ ನೀನ್ ರಿಸೀವು ಮಾಡ್ತಿಲ್ಲ. ನನಗೆಷ್ಟು ಬೇಜಾರಾಗಿ ಅಳು ಬಂತು ಗೊತ್ತಾ?
ಸಾರಿ ಸ್ವಪ್ನ, ಮೊನ್ನೆ ಊರಿಗೆ ಹೋಗ್ತಾ ಬಸ್ ಹತ್ಬೇಕಾದ್ರೆ ಬೈ ಮಿಸ್ಟೇಕ್ ಮೊಬೈಲ್ ಕೆಳಗಡೆ ಬಿದ್ದು ಡಿಸ್ಪ್ಲೇ ಒಡೆದೋಯ್ತು.
ಹೌದಾ?
ಹೌದು, ಆದರೆ ಯಾರು ಕಾಲ್ ಮಾಡಿರೋದು ಏನೂ ಕಾಣಿಸ್ತಿಲ್ಲ. ಹಾಗಾಗಿ ಮೊಬೈಲ್ ಒಂದು ಕಡೆ ಇಟ್ಬಿಟ್ಟಿದ್ದೀನಿ.
ಹಾಗಾದ್ರೆ ನಾನು ನಿನ್ ಜೊತೆ ಮಾತಾಡಬೇಕು ಅಂದಾಗ ಏನ್ ಮಾಡೋದು ಸಾತ್ವಿಕ್?
ಊರಲ್ಲಿ ನನ್ನ ಫ್ರೆಂಡ್ ಒಬ್ಬ ಮೊಬೈಲ್ ಅಂಗಡಿ ಇಟ್ಕೊಂಡಿದ್ದಾನೆ. ಅವನಿಗೆ ರಿಪೇರಿ ಮಾಡು ಅಂತ ಹೇಳಿದ್ದೀನಿ. ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾನೆ. ನೀನೇನು ಯೋಚನೆ ಮಾಡಬೇಡ.
ಏನು, ಇನ್ನೂ ಒಂದು ವಾರನ? ಇನ್ನೂ ಒಂದು ವಾರ ನಾನು ನಿನ್ ಜೊತೆ ಮಾತಾಡದೆ ಹೇಗಿರ್ಲಿ?
<laughs> ಸ್ವಪ್ನ, ನನಗೆ ಗೊತ್ತು ನೀನು ಇದೇ ಪ್ರಶ್ನೆ ಕೇಳ್ತೀಯಾ ಅಂತ. ನಾನು ನನ್ನ ಫ್ರೆಂಡಿಗೆ ಹೇಳಿದ್ದೀನಿ, ಸ್ವಲ್ಪ ನಿನ್ನ ಫೋನ್ ಕೊಡೋ, ನನ್ನ ಹುಡುಗಿಗೆ ಫೋನ್ ಮಾಡಬೇಕು ಅಂತ. ಅವನು ಹೇಳ್ದ, ನನ್ನ ನಂಬರ್ನ ನಿನ್ನ ಹುಡುಗಿ ಕೊಟ್ಬಿಡು, ಹೇಗೂ ನೀನು ಊರಲ್ಲೇ ಇರ್ತೀಯಲ್ಲ, ಅವ್ರೇನಾದರೂ ಕಾಲ್ ಮಾಡಿದ್ರೆ ನಾನು ನಿನ್ನ ಮನೆ ಹತ್ರ ಬಂದು ಕೊಡ್ತೀನಿ ಅಂತ ಹೇಳ್ದ. ಅದಕ್ಕೆ ನಾನು ನಿನಗೆ ಅವನ ನಂಬರ್ ಕೊಡ್ತೀನಿ, ನೀನು ಅವನಿಗೆ ಫೋನ್ ಮಾಡಿ ಸಾತ್ವಿಕ್ ಕೊಡು ಅಂತ ಹೇಳು. ಆಗ ಅವನು ಫೋನ್ನ ನಮ್ಮ ಮನೆಗೆ ತೊಗೊಂಡು ಬಂದು ಕೊಡ್ತಾನೆ, ನಾನು ನೀನು ಮಾತಾಡ್ಬೋದು.
ಸಾತ್ವಿಕ್, ನನ್ನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ಅಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ದಾರಿ ಹುಡ್ಕೊಂಡು ಬಂದಿದ್ಯಾ. Thank you Satvik, I love you.
I to love you Swapna. ಸರಿ ಸ್ವಪ್ನ, ನಾನು ಈ ವಿಷಯ ಹೇಳೋಣ ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದು. ಇನ್ನೊಂದು ವಾರ ಆದ್ಮೇಲೆ ಸಿಗ್ತೀನಿ, ಬಾಯ್.
ಸಾತ್ವಿಕ್ ತನ್ನ ಫ್ರೆಂಡ್ ಫೋನ್ ನಂಬರ್ನ ಸ್ವಪ್ನ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಸಾತ್ವಿಕ್ ಇಷ್ಟೊತ್ತಿಗೆಲ್ಲ ಊರಿಗೆ ಹೋಗಿರ್ತಾನೆ. ಅವನ ಫ್ರೆಂಡ್ ನಂಬರಿಗೆ ಒಂದ್ಸರಿ ಫೋನ್ ಮಾಡೋಣ. ನೀವು ಕರೆ ಮಾಡಿದ ಸಂಖ್ಯೆಯು ಚಾಲನೆಯಲ್ಲಿಲ್ಲ. ಇದೇನಿದು, ಈ ನಂಬರ್ ಚಾಲನೆಯಲ್ಲಿಲ್ಲ ಅಂತ ಬರ್ತಾ ಇದೆ. ಏನ್ ಮಾಡೋದೀಗ? ಇನ್ನೊಂದ್ಸರಿ ಟ್ರೈ ಮಾಡೋಣ. This number is not exist, please check the number and dial again. ಅಯ್ಯೋ, ಈ ನಂಬರ್ ಹೋಗ್ತಾನೆ ಇಲ್ಲ. ಈಗ ನಾನು ಸಾತ್ವಿಕ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಸ್ವಪ್ನ ಅಮ್ಮ, ನೀನು ಯಾವಾಗ ಬಂದಿಯಮ್ಮ? ಓ, ನಾನು ಬಂದಿದ್ದು ನಿನಗೆ ಗೊತ್ತಾಗ್ಲಿಲ್ವಾ ಹಾಗಾದ್ರೆ? ಅಲ್ಲ ಕಣೆ, ಕಾಫಿ ಇಟ್ಟಿದ್ದೀನಿ ಕುಡಿ ಅಂತ ಹೇಳಿ ಹೋಗಿದ್ದೀನಿ. ಆ ಕಾಫಿ ಅಲ್ಲೇ ಇದೆ. ನೀನು ಬಂದಾಗ್ಲಿಂದ ಇಲ್ಲೇ ಕೂತಿದ್ಯಾ? ಏನು ಯೋಚನೆ ಮಾಡ್ತಿದ್ದೆ ಅಂತದ್ದು? ಏನಿಲ್ಲ ಅಮ್ಮ, ಸರೋಜ ಆಂಟಿ ಬಂದಿದ್ರು. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅವ್ರ ಮಗಳು ಬರ್ತಾರಂತೆ. ನೀನು ಮಾಡೋ ಹಾಲ್ಬಾಯಿ ಅವ್ರ ಮಗಳಿಗೆ ತುಂಬ ಇಷ್ಟ ಅಂತೆ. ಅದಕ್ಕೆ ಹೇಗೆ ಮಾಡ್ತಾರೆ ನಿಮ್ಮಮ್ಮ ಅಂತ ಕೇಳೋಣ ಅಂತ ಬಂದೆ ಅಂದರು. ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ದೆ. ಸರಿ ಬಿಡು, ಬೆಳಗ್ಗೆ ನಾನೇ ಅವ್ರ ಮನೆಗೆ ಹೋಗ್ತೀನಿ. ನಡಿ, ಊಟದ ಟೈಮೇ ಆಯಿತು, ಊಟ ಮಾಡಿ ಮಲ್ಕೊಳ್ಳುವಂತೆ. ಸರಿ ಅಮ್ಮ, ಬಾ, ಇಬ್ರು ಊಟ ಮಾಡೋಣ.
ಸ್ವಪ್ನ ಊಟ ಆದ್ಮೇಲೆ ಮಲ್ಕೊಳ್ಳೋಣ ಅಂತ ತನ್ನ ರೂಮಿಗೆ ಬರ್ತಾಳೆ. ಮಲ್ಕೊಂಡಾಗ್ಲೂ ಅವಳಿಗೆ ತನ್ನ ಹಳೆ ನೆನಪುಗಳೇ ಕಾಡ್ತಾ ಇರುತ್ತೆ. ಅಲ್ಲ, ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ರು ಕೂಡ ನಾನು ಇದೇ ಯೋಚನೆಯಲ್ಲಿ ಮುಳುಗೋಗಿದ್ನ ಅಂದ್ರೆ ಸಾತ್ವಿಕ್ನ ನಾನು ಎಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತಿದ್ದೆ. ಅವ್ನ ನೆನಪು ಬಂದ್ರೆ ನನಗೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಸ್ವಪ್ನ, ಏನಮ್ಮ? ಸ್ವಪ್ನ, ಮತ್ತೆ ಅದೇ ವಿಷಯ ಮಾತಾಡ್ತೀನಿ ಅಂತ ಅನ್ಕೋಬೇಡ. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ಅರ್ಚಕರು ಕೇಳಿದ್ರು ನಿಮ್ಮ ಮಗಳ ಮದುವೆ ನಿಂತೋಯ್ತಂತೆ ಅಂತ. ಅವ್ರು ಕೇಳಿದ ತಕ್ಷಣ ನನಗೆ ಎಷ್ಟು ದುಃಖ ಆಯಿತು ಗೊತ್ತಾ? ಆಮೇಲೆ ಅವ್ರು ಹೇಳಿದ್ರು, ನೀವೇನು ಯೋಚನೆ ಮಾಡಬೇಡಿ, ಯಾವುದಾದ್ರೂ ಒಂದು ಒಳ್ಳೆ ಸಂಬಂಧ ಹುಡುಕಿ ನಿಮ್ಮ ಮಗಳು ಮದುವೆ ಮಾಡೋರಂತೆ ಅಂತ. ಮದುವೆ ಅನ್ನೋ ಪದ ಕೇಳಿದ್ರೆ ಸಾಕು, ಸ್ವಪ್ನಂಗೆ ಸಾತ್ವಿಕೆ ನೆನಪಾಗ್ತಿರ್ತಾನೆ. ಅಮ್ಮ, ದಯವಿಟ್ಟು ಮತ್ತೆ ಮದುವೆ ಅನ್ನೋ ಮಾತು ಎತ್ಬೇಡ. ಈಗ ನಾನು ಆರಾಮಾಗಿದ್ದೀನಿ, ನನ್ನ ಹೀಗೆ ಇರೋಕೆ ಬಿಟ್ಬಿಡು. ಅದು ಹೇಗಮ್ಮ ಬಿಟ್ಬಿಡೋಕ್ಕಾಗುತ್ತೆ? ನನಗೂ ವಯಸ್ಸಾಗ್ತಾ ಬಂತು, ನಾಳೆ ನಿನ್ನ ನೋಡೋರು ಯಾರು ಹೇಳು? ಅಮ್ಮ, ನಿನಗೋಸ್ಕರ ಅಂತಾನೆ ನಾನು ಈ ಮದುವೆಗೆ ಒಪ್ಕೊಂಡಿದ್ದಿತ್ತು, ಅದು ನಿನಗೂ ಗೊತ್ತು. ಈಗ ನೋಡು ಹೇಗಾಯ್ತು. ಸುಮ್ಮನೆ ಮೇಲೆ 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 ಇದೇ ವಿಷಯ ಮಾತಾಡ್ತಿದ್ರೆ ನನ್ನ ಮನಸ್ಸಿಗೆ ಎಷ್ಟು ಹಿಂಸೆ ಆಗುತ್ತೆ ಅಂತ ನೀನು ಯೋಚನೆ ಮಾಡಿದ್ಯಾ? ಹೌದು, ಸ್ವಪ್ನ ಹೇಳ್ತಿರೋದು ಸರಿನೇ. ಸರಿ ಸ್ವಪ್ನ, ಸರಿ ಮಲ್ಕೋ. ಸ್ವಪ್ನ ಮತ್ತೆ ಸಾತ್ವಿಕ್ ನೆನಪಲ್ಲೇ ಮಲ್ಕೋತಾಳೆ. ಸಾತ್ವಿಕ್, ಆ ಒಂದು ವಾರ ನಾನು ನಿನಗೋಸ್ಕರ ಎಷ್ಟೊಂದು ಕಾದೆ ಅಂತ ನಿನ್ಗೇನಾದ್ರೂ ಗೊತ್ತಾ? ಈ ಕಡೆ ನಿನಗೆ ಫೋನು ಸಿಗ್ತಿರ್ಲಿಲ್ಲ, ನೀನು ನನಗೆ ಫೋನು ಮಾಡ್ತಿರ್ಲಿಲ್ಲ. ಆ ಒಂದೊಂದು ಕ್ಷಣನೂ ನಾನು ಯಾವ ರೀತಿ ಕಳೆದಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಸ್ವಪ್ನ ಮತ್ತೆ ಏನೇನು ನೆನ್ಪು ಮಾಡ್ಕೋತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.